Hello friends, welcome to my channel. ಇವತ್ತಿನ ಈ ವಿಡಿಯೋದಲ್ಲಿ ನಾವು ಇಂಗ್ಲೀಷ್ನಲ್ಲಿ ನಮಗೆ ಮಾತನಾಡಲಿಕ್ಕೆ ಹೆಲ್ಪ್ ಆಗ್ತಕ್ಕಂತಹ ಕೆಲವು ಇಂಗ್ಲೀಷ್ ಸೆಂಟೆನ್ಸಸ್ಗಳನ್ನು ನಾವು ಕಲಿತಾ ಇದ್ದೀವಿ. ಅದಕ್ಕೋಸ್ಕರ ಈ ವಿಡಿಯೋವನ್ನು ಕಂಪ್ಲೀಟ್ಲಿ ನೋಡಿ ಹಾಗೂ ಪ್ರತಿಯೊಂದು ಸೆಂಟೆನ್ಸಸ್ಗಳನ್ನು ಪ್ರಾಕ್ಟೀಸ್ ಮಾಡಿ. Without get any more time, let's start the video. First sentence ಈ ರೀತಿಯಾಗಿದೆ: ದಯವಿಟ್ಟು ಅರ್ಥ ಮಾಡಿಕೊಳ್ಳು. ದಯವಿಟ್ಟು ಅರ್ಥ ಮಾಡಿಕೊಳ್ಳು ಅಂತ ಹೇಳಲಿಕ್ಕೆ ಇಂಗ್ಲೀಷ್ನಲ್ಲಿ ಈ ರೀತಿ ಹೇಳಬೇಕು: Please understand. Please understand. ನನಗೇನು ಬೇಡ. ನನಗೇನು ಬೇಡ ಅಂದರೆ I want nothing. I want nothing. Next sentence, ಅದು ತುಂಬ ಚೆನ್ನಾಗಿದೆ. It's so nice. It's so nice. ನೀವು ತಯಾರಾಗಿದ್ದೀರಾ? Are you ready? Are you ready? ನಿಮ್ಮ ದಿನ ಹೇಗಿತ್ತು? How was your day? How was your day? Next sentence, ನೀವು ಎಲ್ಲಿನವರು? ನೀವು ಎಲ್ಲಿನವರು ಅಂತ ಹೇಳಲಿಕ್ಕೆ ಇಂಗ್ಲೀಷ್ನಲ್ಲಿ ಈ ರೀತಿ ಹೇಳಬೇಕು: Where are you from? Where are you from? ನಾನು ಚೆನ್ನಾಗಿದ್ದೇನೆ. I am good ಅಥವಾ I am fine ಅಂತ ಹೇಳಬೇಕು. I am fine. ನಿಮ್ಮ ವಯಸ್ಸು ಎಷ್ಟು? How old are you? How old are you? ಶಾಂತ ಮನಸ್ಸಿನಿಂದ ಯೋಚಿಸಿ. Think with cool mind. Think with cool mind. Next one, ಜೋರಾಗಿ ಮತ್ತು ಸ್ಪಷ್ಟವಾಗಿ ಮಾತನಾಡಿ. Speak loud and clear. Speak loud and clear. ಹೋಗುವ ಅವಶ್ಯಕತೆ ಇಲ್ಲ. There is no need to go. There is no need to go. ನನ್ನೊಂದಿಗೆ ವಾದ ಮಾಡುವುದನ್ನು ನಿಲ್ಲಿಸು. Stop arguing with me. Stop arguing with me. ನೀನು ಮತ್ತೆ ಬರಬೇಕಿಲ್ಲ. You need not come again. You need not come again. Next sentence, ನಾಳೆ ಮತ್ತೆ ಇಲ್ಲಿ ಭೇಟಿಯಾಗೋಣ. Let's meet here again tomorrow. Let's meet here again tomorrow. ನಾನು ಸಾಧ್ಯವಾದಷ್ಟು ಪ್ರಯತ್ನಿಸುವೆ. I will try my best. I will try my best.
ನಾನು ಬೆಳಿಗ್ಗೆ ಬೇಗನೆ ಎದ್ದೆ ಅಂತ ಹೇಳಲಿಕ್ಕೆ I got up early in the morning. I got up early in the morning. ನಾನು ನಿಮಗೆ ತಿಳಿಸುತ್ತೇನೆ. I will let you know. I will let you know. ನಿಮ್ಮ ಮನೆ ಎಲ್ಲಿದೆ? ನಿಮ್ಮ ಮನೆ ಎಲ್ಲಿದೆ ಅಂತ ಹೇಳಲಿಕ್ಕೆ where is your home? Where is your home? ನಾನು ಅದನ್ನು ನಂಬಲು ಸಾಧ್ಯವಿಲ್ಲ. I can't believe it. I can't believe it. ನೀವು ಮುಗಿಸಿದ್ದೀರಾ? Have you finished? Have you finished? ಅದನ್ನೇ ನಾನು ಯೋಚಿಸುತ್ತಿದ್ದೇನೆ. That's what am I thinking. That's what am I thinking. ನನ್ನ ಕೆಲಸವನ್ನು ನಾನೇ ಮಾಡುತ್ತೇನೆ ಅಂತ ಹೇಳಲಿಕ್ಕೆ I do my work myself. I do my work myself. Hey guys, ನಿಮಗೆ ಈಸಿಯಾಗಿ ಇಂಗ್ಲೀಷನ್ನು ಕಲಿಯಬೇಕು ಅಂದರೆ ನಮ್ಮದು ಇಂಗ್ಲೀಷ್ ಸ್ಪೀಕಿಂಗ್ ಕೋರ್ಸಿಗೆ ಈಗಲೇ ಜಾಯ್ನ್ ಆಗಿ. ನಿಮಗೆ ಸುಲಭವಾಗಿ ಇಂಗ್ಲೀಷನ್ನು ನಾವು ಕನ್ನಡ ಮುಖಾಂತರ ಕಲಿಸ್ತಾ ಇದ್ದೀವಿ. ಅದಕ್ಕೋಸ್ಕರ ನಮ್ಮದು ಈ ಒಂದು ಇಂಗ್ಲೀಷ್ ಸ್ಪೀಕಿಂಗ್ ಕೋರ್ಸಿಗೆ ಜಾಯ್ನ್ ಆಗಿ. ಈಗಲೇ ಜಾಯ್ನ್ ಆಗಲಿಕ್ಕೆ ಈ ಒಂದು ನಂಬರ್ ಮೇಲೆ ಈಗಲೇ ಕರೆ ಮಾಡಿ. ನಮ್ಮದು ಇಂಗ್ಲೀಷ್ ಸ್ಪೀಕಿಂಗ್ ಕೋರ್ಸಿಗೆ ಈಗಲೇ ಜಾಯ್ನ್ ಆಗಿ ನಿಮ್ಮ ಇಂಗ್ಲೀಷನ್ನು ಸುಧಾರಿಸಿಕೊಳ್ಳಿ. Thank you.